ಶುದ್ಧಸ್ಫಟಿಕ ಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವಂ ಅಹಂ ಭಜೆ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಈ ದ್ವಾದಶ ಮಾಸಗಳು ಅಂದರೆ ಹನ್ನೆರಡು ಮಾಸಗಳು, ಚೈತ್ರ, ವೈಶಾಖ, ಜ್ಯೇಷ್ಠ ಹೀಗೆ ಫಾಲ್ಗುಣದವರೆಗೆ ಹನ್ನೆರಡು ಮಾಸಗಳಲ್ಲಿ ಕೆಲವೊಂದು ವೈಶಿಷ್ಟ್ಯಪೂರ್ಣವಾದಂತಹ ಪರಮ ಪವಿತ್ರವಾದಂತಹ ಜನ್ಮ ಸಾಫಲ್ಯತೆಯನ್ನು ಕೊಡತಕ್ಕಂತಹ ಮಾಸಗಳು ಬರುತ್ತೆ. ಅಂತಹದನ್ನು ಸದುಪಯೋಗಪಡಿಸಿಕೊಂಡು ಆ ಮೂಲಕ ನಮ್ಮ ಮಾನುಷ್ಯ ಜನ್ಮವನ್ನು ಸಾರ್ಥಕ್ಯಪಡಿಸಿಕೊಳ್ಳುವುದಕ್ಕೋಸ್ಕರ ಋಷಿಮುನಿಗಳು ನಮಗೆ ಹಲವು ಮಾರ್ಗಗಳನ್ನು ಹಾಕಿಕೊಟ್ಟಿದ್ದಾರೆ. ಅಂತಹದ್ರಲ್ಲಿ ಇಂತಹ ಮಾಸಾಚರಣೆಯನ್ನು ನಾವು ಮಾಡುವ ಮೂಲಕ ಆ ಮಾಸದ ವಿಶಿಷ್ಟವಾದಂತಹ ಶಕ್ತಿಯನ್ನು ನಾವು ಗ್ರಹಿಸಿ ಆ ಮೂಲಕ ಜನ್ಮ ಸಾರ್ಥಕ್ಯವನ್ನು ಪಡೆದುಕೊಳ್ಳುವುದಕ್ಕೆ ಯಾವ ಯಾವ ಮಾಸದಲ್ಲಿ ಏನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಜೊತೆಯಲ್ಲಿ ಯಾವ ಮಾಸ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು, ನಮ್ಮ ಜೀವನಕ್ಕೆ ಸಾರ್ಥಕತೆಯನ್ನು ಒದಗಿಸಿಕೊಡ್ತಕ್ಕಂತಹ ಮಾಸ ಯಾವುದು ಅಂತಲೂ ಕೂಡ ಹೇಳಿದ್ದಾರೆ. ಅದರಲ್ಲಿ ಹೆಚ್ಚು ಎಲ್ಲರಿಗೂ ಗೊತ್ತಿರತಕ್ಕಂತಹ ಮಾಸಗಳು ಅಂತಂದರೆ ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ. ಶ್ರಾವಣ ಮಾಸದಲ್ಲಿ ವಿಷ್ಣು ಪಾರಮ್ಯತೆಯನ್ನು ಸಾರತಕ್ಕಂತಹ ವಿಷ್ಣುವಿನ ಆರಾಧನೆಗೆ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು. ಹಾಗೆ ಕಾರ್ತಿಕ ಮಾಸವೂ ಕೂಡ ಶಿವಕೇಶವರನ್ನು ಆರಾಧಿಸುವುದಕ್ಕೆ ಹೇಳಿರ್ತಕ್ಕಂತಹ ವಿಶೇಷವಾದಂತಹ ಮಾಸ. ಪ್ರತಿಯೊಂದು ಮಾಸಕ್ಕೂ ಕೂಡ ಆ ಮಾಸದಲ್ಲಿ ಹುಣ್ಣಿಮೆಯ ದಿವಸ ಬರತಕ್ಕಂತಹ ನಕ್ಷತ್ರದಿಂದ ಆ ಮಾಸವನ್ನು ನಾವು ಕರಿತೀವಿ. ಕಾರ್ತಿಕ ಮಾಸವನ್ನೇ ನಾವು ತೆಗೆದುಕೊಂಡಾಗ ಕೃ ಹುಣ್ಣಿಮೆಯ ದಿವಸ ಕೃತ್ತಿಕಾ ನಕ್ಷತ್ರ ಬಂದರೆ ಆ ಮಾಸಕ್ಕೆ ಕಾರ್ತಿಕ ಮಾಸ ಅಂತೇಳಿ ಹೇಳ್ತೀವಿ. ಶ್ರಾವಣ ಹುಣ್ಣಿಮೆಯ ದಿವಸ ಶ್ರವಣ ನಕ್ಷತ್ರ ಬಂದರೆ ಅದಕ್ಕೆ ಶ್ರಾವಣ ಮಾಸ ಅಂತೇಳಿ ಹೇಳ್ತೀವಿ. ಜೊತೆಯಲ್ಲಿ ಈ ಋತುಗಳು ಎರಡೆರಡು ಮಾಸಗಳಿಗೆ ಒಂದೊಂದು ಋತುಗಳನ್ನು ವಿಂಗಡಿಸಿದ್ದಾರೆ. ಅದರಲ್ಲಿ ಈ ಶರದೃತು ಅನ್ನತಕ್ಕಂಥದ್ದು ಆಶ್ವಯುಜ ಮತ್ತು ಕಾರ್ತಿಕ ಮಾಸ ಎರಡು ಮಾಸದಲ್ಲಿಯೂ ಕೂಡ ಆ ಶರದೃತು ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದಲೇ ಈ ಮಾಸ, ಈ ಶರದೃತು ಪ್ರಾರಂಭ ಆಗತಕ್ಕಂಥದ್ದೇ ಆಶ್ವಯುಜ ಮಾಸದಿಂದ ಶರನ್ನವರಾತ್ರಿ ಅಂತೇಳಿ ಹೇಳ್ತೀವಿ. ಒಂಬತ್ತು ದಿವಸ ಆ ದೇವಿಯ ಆರಾಧನೆಯನ್ನು ಪ್ರಾರಂಭಿಸಿ ಆ ಮೂಲಕ ಶರದೃತುವನ್ನು ನಾವು ಸ್ವಾಗತವನ್ನು ಮಾಡ್ತೀವಿ. ಈ ಶರದೃತುವಿಗೆ ವಿಶೇಷವಾಗಿ ಇನ್ನೂ ಕೂಡ ಒಂದು ಸಂವತ್ಸರದ ಪ್ರಾರಂಭ ಅನ್ನತಕ್ಕಂತಹದ್ದು ಕೂಡ ಹೇಳ್ತಾರೆ. ಅಂದರೆ ಹೊಸ ವರ್ಷದ ಪ್ರಾರಂಭ ಅಂದರೆ ಈ ನಾವು ನಕ್ಷತ್ರವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾದರೆ ಈ ಶರದೃತುವಿನಲ್ಲಿ ಬರತಕ್ಕಂತಹ ಅಶ್ವಿನಿ ನಕ್ಷತ್ರ, ಅಶ್ವಿನಿ ಆಶ್ವಯುಜ ಮಾಸದಲ್ಲಿ ಅಶ್ವಿನಿ ನಕ್ಷತ್ರದಿಂದ ನಾವು ಗಣನೆಗೆ ತೆಗೆದುಕೊಳ್ಳುವುದರಿಂದ ಆಶ್ವಯುಜ ಮಾಸದಲ್ಲಿ ಈ ಅಶ್ವಿನಿ ನಕ್ಷತ್ರ ಹುಣ್ಣಿಮೆ ದಿವಸ ಬರುವುದರಿಂದ ಇದು ಸ ನಕ್ಷತ್ರದಲ್ಲಿ ಮೊದಲನೆಯ ನಕ್ಷತ್ರವಾಗಿರ್ತಕ್ಕಂತಹ ಅಶ್ವಿನಿ ನಕ್ಷತ್ರ ಆಗಿರುವುದರಿಂದ ಸಂವತ್ಸರದ ಪ್ರಾರಂಭ ಅನ್ನತಕ್ಕಂತಹ ಸಂವತ್ಸರಾಚರಣೆಯ ಒಂದು ವಿಶೇಷವಾದಂತಹ ದಿವಸವೂ ಕೂಡ ಈ ಶರದೃತುವಿನ ಮೊದಲನೇ ದಿವಸ ಆಶ್ವಯುಜ ಮಾಸದ ಪಾಡ್ಯವೂ ಕೂಡ ಆಗಿರತಕ್ಕಂಥದ್ದು. ಹೀಗೆ ಶರದೃತುವಿನಲ್ಲಿ ಬರತಕ್ಕಂತಹ ಕಾರ್ತಿಕ ಮಾಸದ ವರ್ಣನೆ, ಕಾರ್ತಿಕ ಮಾಸದ ಮಹಿಮೆಯನ್ನು ನಾವು ತಿಳಿದುಕೊಳ್ಳಬೇಕು. ಯಾಕೆಂದರೆ ಪ್ರತಿಯೊಂದು ತಿಂಗಳುಗಳು, ಪ್ರತಿಯೊಂದು ಋತು, ಪ್ರತಿಯೊಂದು ದಿವಸವೂ ಕೂಡ ನಮಗೆ ಅಮೂಲ್ಯವಾಗಿರತಕ್ಕಂಥದ್ದೇ. ಅದನ್ನು ನಾವು ಋಷಿಪ್ರೋಕ್ತವಾಗಿರತಕ್ಕಂತಹ ಶಾಸ್ತ್ರವಿಹಿತವಾಗಿರತಕ್ಕಂತಹ ಆಚರಣೆಗಳನ್ನು ಮಾಡಿ ಆ ಮೂಲಕ ಅದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ಆ ವಿಚಾರದಲ್ಲಿ ಈ ಕಾರ್ತಿಕ ಮಾಸದ ಒಂದು ಮಹತ್ವ ಏನು, ಕಾರ್ತಿಕ ಮಾಸದಲ್ಲಿ ನಾವು ಯಾವ ಯಾವ ಆಚರಣೆಗಳನ್ನು ಮಾಡಿಕೊಂಡ್ರೆ ಜೀವನ ನಮಗೆ ವಿಶೇಷವಾದಂತಹ ದೈವಾನುಗ್ರಹಕ್ಕೆ ಕಾರಣ ಆಗುತ್ತೆ ಎನ್ನತಕ್ಕಂಥದ್ದು ಪ್ರಮುಖವಾಗಿ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ನಕಾರ್ತಿಕ ಸಮೋ ಮಾಸಃ ಅಂತೇಳಿ ಹೇಳ್ತಾರೆ. ಕಾರ್ತಿಕ ಮಾಸಕ್ಕೆ ಸಮಾನವಾಗಿರತಕ್ಕಂತಹ ಮಾಸವೇ ಇಲ್ಲ ಅನ್ನತಕ್ಕಂಥದ್ದು. ಯಾಕೆ ಅಂದರೆ ಇದು ಶಿವ ಮತ್ತು ವಿಷ್ಣುವಿನ ಸಮಾನವಾಗಿರತಕ್ಕಂತಹ ಅಭೇದಯುಕ್ತವಾದಂತಹ ಆರಾಧನೆಗೆ ಹೇಳಿ ಮಾಡಿಸಿದಂತಹ ಒಂದು ವಿಶೇಷವಾದಂತಹ ಮಾಸ. ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರದಲ್ಲಿಯೂ ಕೂಡ ಈಶ್ವರನ ಆರಾಧನೆಯನ್ನು ಮಾಡತಕ್ಕಂಥದ್ದು ಮತ್ತು ವಿಶೇಷ ವೈಕುಂಠ ಚತುರ್ದಶಿ ಇರಬಹುದು, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ನವಮ ದಿವಸ ಮಾಡತಕ್ಕಂತಹ ವಿಷ್ಣು ತ್ರಿರಾತ್ರಿ ಉತ್ಸವ ಇರಬಹುದು, ಶುಕ್ಲ ಪಕ್ಷದಲ್ಲಿ ಬರತಕ್ಕಂತಹ ಚತುರ್ದಶಿಯ ದಿವಸ ವೈಕುಂಠ ಚತುರ್ದಶಿಯ ಆಚರಣೆಯನ್ನು ಮಾಡತಕ್ಕಂಥದ್ದಿರಬಹುದು ಮತ್ತು ಕಾರ್ತಿಕ ಹುಣ್ಣಿಮೆಯ ದಿವಸ ಮತ್ಸ್ಯಾವತಾರ ಆಗಿರತಕ್ಕಂತಹ ದಿವಸ ಅಂಥೇಳಿ ಹೇಳ್ತಾರೆ ಪುರಾಣಗಳಲ್ಲಿ, ಮತ್ಸ್ಯಾವತಾರ ಹುಣ್ಣಿಮೆಯ ದಿವಸ ಆಗಿದ್ದು ಅಂತ. ಆದ್ದರಿಂದ ಆ ಮತ್ಸ್ಯಾವತಾರ ಮಹಾ ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರ ಆಗಿರುವುದರಿಂದ ಈ ಕಾರ್ತಿಕ ಮಾಸದಲ್ಲಿ ಸಂಪೂರ್ಣವಾಗಿ ನಾವು ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಸಂಪೂರ್ಣವಾಗಿ ಶಿವನ ಒಂದು ವಿಶೇಷವಾದಂತಹ ಪೂಜೆ, ಪ್ರಾರ್ಥನೆ, ಯಜ್ಞಯಾಗಾದಿಗಳನ್ನು ಮಾಡಬೇಕು ಅಂಥೇಳಿ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಾರ್ತಿಕ ಮಾಸ ಅನ್ನತಕ್ಕಂಥದ್ದು ಭಕ್ತಿ ಮತ್ತು ಜ್ಞಾನಕ್ಕೆ ಮತ್ತು ಭಕ್ತಿ ಮತ್ತು ಜ್ಞಾನದ ಸಾಧನೆಗೆ ವಿಶೇಷವಾಗಿ ಪೂರಕವಾಗಿರತಕ್ಕಂತಹ ಮಾಸ. ಆದ್ದರಿಂದ ಕಾರ್ತಿಕೇ ಜ್ಞಾನಸಿದ್ಧಿ ಸ್ಯಾತ್ ಅಂತೇಳಿ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಜ್ಞಾನಸಿದ್ಧಿಯನ್ನು ನಾವು ಪಡೆದುಕೊಳ್ಳಬಹುದು. ಕಾರ್ತಿಕೇತು ಕೃತಾದೀಕ್ಷಾ ನೃಣಾಂ ಜನ್ಮ ವಿಮೋಚನಂ ಅಂತ. ಅಂದರೆ ಈ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರತಕ್ಕಂಥ, ಜಂತೂನಾಂ ನರಜನ್ಮ ದುರ್ಲಭಂ ಅಂತೇಳಿ ಹೇಳ್ತಾರೆ. ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರುವುದು, ಇದನ್ನು ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂಥೇಳಿ ದಾಸವರೇಣ್ಯರು ಕೂಡ ಹೇಳ್ತಾರೆ. ಆದ್ದರಿಂದ ಪರಮ ಪವಿತ್ರವಾಗಿರತಕ್ಕಂತಹ ಶ್ರೇಷ್ಠವಾಗಿರತಕ್ಕಂತಹ ಎಲ್ಲ ಪ್ರಾಣಿವರ್ಗಗಳಲ್ಲಿ ಅತ್ಯುನ್ನತವಾಗಿರತಕ್ಕಂತಹ ಮನುಷ್ಯ ಜನ್ಮ ಬಂದಾಗ ಆ ಮನುಷ್ಯ ಜನ್ಮವನ್ನು ಸಾವು ಸಾರ್ಥಕಪಡಿಸಿಕೊಂಡು ಆ ಮೂಲಕ ಆ ಶ್ರೇಯಸ್ಸನ್ನು ಪಡಿತಕ್ಕಂಥದ್ದು, ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗತಕ್ಕಂಥದ್ದು ಮನುಷ್ಯ ಜನ್ಮದ ಪ್ರಮುಖವಾಗಿರತಕ್ಕಂತಹ ಉದ್ದೇಶವೇ ಹೊರತು ಇತರ ಲೌಕಿಕ ಆಸೆಗಳನ್ನು ಪೂರೈಸಿಕೊಳ್ಳತಕ್ಕಂಥದ್ದಲ್ಲ. ಆದ್ದರಿಂದಲೇ ಜ್ಞಾನಸಿದ್ಧಿ ಸ್ಯಾತ್ ಅಂತ ಹೇಳಿದ್ದಾರೆ. ಕಾರ್ತಿಕ ಮಾಸದಲ್ಲಿ ನಾವು ವಿಶೇಷವಾದಂತಹ ಪೂಜೆ, ಪ್ರಾರ್ಥನೆ ಇಂತಹದ್ದನ್ನು ಮಾಡಿ ಜನ್ಮ ವಿಮೋಚನ, ಜನ್ಮದಿಂದ ಈ ಪುನರ್ಜನ್ಮ ಅನ್ನತಕ್ಕಂಥದ್ರಿಂದ ಅಥವಾ ಈ ಜನ್ಮ ಹುಟ್ಟುವಿನ ಒಂದು ಪರಿವರ್ತನೆ ಆ ಚಕ್ರದಲ್ಲಿ ಸಿಲುಕಿ ಹಾಕಿಕೊಂಡಿರತಕ್ಕಂಥವರು ಅದರಿಂದ ಪಾರಾಗಬೇಕು ಅಂಥೇಳಿ ಹೇಳಿದ್ದಾರೆ. ಅಂತಹದ್ದಕ್ಕೆ ಈ ಕಾರ್ತಿಕ ಮಾಸ ಹೇಳಿ ಮಾಡಿಸಿರತಕ್ಕಂತಹ ಒಂದು ತಿಂಗಳು ಅಂತ ಹೇಳಿ ಹೇಳಬಹುದು. ಆದ್ದರಿಂದ ಇದನ್ನು ನಾವು ಸರ್ತ ಸಾರ್ಥಕಪಡಿಸಿಕೊಳ್ಳತಕ್ಕಂಥದ್ದು ಹೇಗೆ, ಕಾರ್ತಿಕ ಮಾಸದಲ್ಲಿ ಏನೇನು ಮಾಡಬೇಕು ಅನ್ನತಕ್ಕಂಥ ತುಂಬ ಪ್ರಮುಖವಾಗಿರತಕ್ಕಂಥದ್ದು. ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ, ಕಾರ್ತಿಕ ಸೋಮವಾರದ ದಿವಸ ಈಶ್ವರನ ಆರಾಧನೆಗೆ ವಿಶೇಷವಾಗಿ ಹೇಳಿರತಕ್ಕಂಥದ್ದು. ಆ ದಿವಸ ಪರಮೇಶ್ವರನ ಒಂದು ಪೂಜೆ, ಅಭಿಷೇಕ, ಪ್ರಾರ್ಥನೆ, ದೇವಾಲಯ ಸಂದರ್ಶನ, ಶ ಪರಮೇಶ್ವರನ ಸಂಬಂಧಪಟ್ಟಿರ್ತಕ್ಕಂತಹ ಯಜ್ಞ ಯಾಗಾದಿಗಳನ್ನು ಮಾಡತಕ್ಕಂಥದ್ದು, ಇವೆಲ್ಲ ಮಾಡುವುದರಿಂದ ಪರಮೇಶ್ವರನ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅನ್ನತಕ್ಕಂಥದ್ದು ಸರ್ವವೇದ್ಯವಾಗಿರತಕ್ಕಂತಹ ವಿಚಾರ. ಆದರೆ ಇದರಿಂದ ಹೊರತಾಗಿ ಇನ್ನೂ ಹಲವು ರೀತಿಯಾದಂತಹ ಆಚರಣೆಗಳನ್ನು ನಾವು ಕಾರ್ತೀಕ ಮಾಸದಲ್ಲಿ ಮಾಡುವುದರಿಂದ ಆಯಾ ದಿನದಲ್ಲಿರತಕ್ಕಂಥ ಕಾರ್ತೀಕ ಮಾಸದ ಪ್ರತಿಯೊಂದು ದಿನವೂ ಕೂಡ ಶ್ರೇಷ್ಠವಾಗಿರತಕ್ಕಂಥದ್ದೇ. ಆದ್ದರಿಂದ ನಾವು ಹುಣ್ಣಿಮೆಯವರೆಗೆ, ಹುಣ್ಣಿಮೆಯ ನಂತರದಲ್ಲಿ ಅಮಾವಾಸ್ಯೆಯವರೆಗೆ ಯಾವ ರೀತಿಯಾದಂತಹ ಆಚರಣೆಯನ್ನು ನಾವು ಮಾಡಬೇಕು ಅನ್ನತಕ್ಕಂಥದ್ದು ತಿಳಿದುಕೊಂಡು ಆ ಮೂಲಕ ಕಾರ್ತೀಕ ಮಾಸವನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕಾಗುತ್ತೆ. ಸರ್ವ ಕಾಮನೆಗಳನ್ನು ಈಡೇರಿಸ್ತಕ್ಕಂತಹ ಕಾರ್ತೀಕ ಮಾಸದ ಮಹತ್ವವನ್ನು ನಾವು ತಿಳಿದುಕೊಂಡು ಆ ಮೂಲಕ ಅದನ್ನು ಆಚರಣೆಯನ್ನು ಮಾಡಿ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಈ ವರ್ಷ ಮತ್ತು ಪ್ರತಿ ವರ್ಷವೂ ಕೂಡ ಕಾರ್ತೀಕ ಮಾಸದ ವಿಶೇಷವಾದಂತಹ ಪರ್ವಕಾಲಗಳನ್ನು ಸದುಪಯೋಗ ಪಡಿಸಿಕೊಳ್ಳೋಣ. ಶುಭಮಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.